ವೈದಿಕ ಜ್ಯೋತಿಷ್ಯದ ಪ್ರಕಾರ ಮೂವತ್ತು ವರ್ಷಗಳ ನಂತರ ಕರ್ಮದಾನಿ ಶನಿಯು ಹಾಗೂ ಗ್ರಹಗಳ ರಾಜಕುಮಾರ ಬುಧನು ಪ್ರಬಲವಾದ ರಾಜಯೋಗವನ್ನ ರೂಪಿಸ್ತಿದ್ದಾನೆ. ನ್ಯಾಯದೇವನಾದಂತಹ ಶನಿ ಮತ್ತು ವ್ಯವಹಾರದ ದಾನಿಯಾದಂತಹ ಬುಧ ಪರಸ್ಪರ ನೂರ ಇಪ್ಪತ್ತು ಡಿಗ್ರಿಗಳಲ್ಲಿರ್ತಾರೆ. ಇದು ನವಪಂಚಮ ರಾಜಯೋಗವನ್ನ ಸೃಷ್ಟಿ ಮಾಡ್ತಾ ಇದೆ. ಇದರಿಂದಾಗಿ ಯಾವ್ಯಾವ ರಾಶಿಯವರಿಗೆ ಒಳಿತಾಗತ್ತೆ? ಒಂಬತ್ತು ಗ್ರಹಗಳಲ್ಲಿ ಶನಿಯು ಅತ್ಯಂತ ಪ್ರಮುಖ ಗ್ರಹಗಳಲ್ಲಿ ಒಂದು ಅಂತ ಪರಿಗಣಿಸಲಾಗತ್ತೆ. ಇದು ಒಂದು ರಾಶಿಯಲ್ಲಿ ದೀರ್ಘ ಸಂಚಾರವನ್ನ ಕೂಡ ಈ ಶನಿ ಮಾಡ್ತಾನ ಮಾಡ್ತಾ ಇರ್ತಾನೆ. ದೀರ್ಘ ಸಂಚಾರ ಅಂದ್ರೆ ಎರಡೂವರೆ ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಹನ್ನೆರಡು ರಾಶಿಗಳ ಜೀವನದಲ್ಲಿ ದೀರ್ಘಕಾಲದವರೆಗೆ ಅನುಭವಿಸಲ್ಪಡ್ತಾನೆ. ಇದಲ್ಲದೆ ಶನಿಯು ಸಾಡೆ ಸಾತಿ ಮತ್ತು ಧೈರ್ಯಕ್ಕೆ ಒಳಪಡುವಂತಹ ಏಕೈಕ ಗ್ರಹ ಅಂದ್ರೆ ಅದು ಶನಿ ಮಾತ್ರ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಶನಿಯ ಕೋಪವನ್ನ ಎದುರಿಸ್ತಾರೆ. ಶನಿಯು ಸರಿಸುಮಾರು ಎರಡೂವರೆ ವರ್ಷಗಳ ಕಾಲ ಒಂದು ರಾಶಿಯಲ್ಲಿರ್ತಾನೆ. ಪರಿಣಾಮವಾಗಿ ಶನಿಯು ಅದೇ ರಾಶಿ ಚಕ್ರ ಚಿಹ್ನೆಗೆ ಮರಳೋದಕ್ಕೆ ಮೂವತ್ತು ವರ್ಷಗಳು ಬೇಕಾಗತ್ತೆ. ಶನಿಯ ಸ್ಥಾನಕ್ಕೆ ಸಂಬಂಧಿಸಿದಂತೆ ಅದು ಪ್ರಸ್ತುತ ಗುರುವಿನ ರಾಶಿ ಚಕ್ರ ಚಿಹ್ನೆಯಾದಂಥ ಮೀನದಲ್ಲಿದೆ ಮತ್ತು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮೀನ ರಾಶಿಯಲ್ಲಿಯೇ ಶನಿ ನೆಲೆಸ್ತಾನೆ. ಪರಿಣಾಮವಾಗಿ ಈ ರಾಶಿಯಡಿಯಲ್ಲಿ ನಿರಂತರವಾಗಿ ಒಂದಲ್ಲ ಒಂದು ಗ್ರಹದ ಜೊತೆಯಲ್ಲಿ ಶನಿ ಸಂಯೋಗ ಆಗತ್ತೆ ಅಥವಾ ದೃಷ್ಟಿಸಲ್ಪಡ್ತಾನೆ. ಇದು ಶುಭ ಮತ್ತು ಅಶುಭ ಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ಅದೇ ರೀತಿ ಡಿಸೆಂಬರ್ನಲ್ಲಿ ವೃಶ್ಚಿಕ ರಾಶಿಯಲ್ಲಿ ಶನಿ ಬುಧನೊಂದಿಗೆ ಸಂಯೋಗ ಹೊಂದುತ್ತಾನೆ. ಇದು ಶಕ್ತಿಯುತ ನವಪಂಚಮ ರಾಜಯೋಗವನ್ನ ಸೃಷ್ಟಿ ಮಾಡುತ್ತೆ. ಪರಿಣಾಮವಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳ ಅಡಿಯಲ್ಲಿ ಜನಿಸಿದ ಜನರು ಅದೃಷ್ಟವನ್ನ ಅವರಿಗೆ ಅನುಕೂಲಕರವಾಗಿ ಕಾಣಬಹುದು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಡಿಸೆಂಬರ್ ಏಳನೇ ತಾರೀಕು ರಾತ್ರಿ ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಬುಧ ಮತ್ತು ಶನಿ ಪರಸ್ಪರ ನೂರ ಇಪ್ಪತ್ತು ಡಿಗ್ರಿಯಲ್ಲಿರ್ತಾರೆ. ಇದು ನವಪಂಚಮ ರಾಜಯೋಗವನ್ನ ಸೃಷ್ಟಿ ಮಾಡುತ್ತೆ. ಇದರಿಂದ ಅದೃಷ್ಟ ಪಡೆಯುವಂತಹ ರಾಶಿಗಳು ಯಾರ್ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಮಿಥುನ ರಾಶಿ. ಶನಿ ಮತ್ತು ಬುಧನ ನವಪಂಚಮ ರಾಜಯೋಗ ಮಿಥುನ ರಾಶಿಯ ಜನರಿಗೆ ಬಹಳ ಪ್ರಯೋಜನ ಆಗಿರ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಶನಿಯು ಮಿಥುನ ರಾಶಿಯವರ ಜಾತಕದ ಹತ್ತನೇ ಮನೆಯಲ್ಲಿ ಮತ್ತು ಬುಧನು ಒಂಬತ್ತನೇ ಮನೆಯಲ್ಲಿ ಇರಿಸಲ್ಪಟ್ಟಿರ್ತಾರೆ. ಪರಿಣಾಮವಾಗಿ ಈ ಮಿಥುನ ರಾಶಿಯಲ್ಲಿ ಜನಿಸಿದವರಿಗೆ ಡಿಸೆಂಬರ್ ಉತ್ತಮ ತಿಂಗಳು ಅಂತ ಹೇಳಬಹುದು. ಅದೃಷ್ಟ ಅವರ ಪಾಲಿಗೆ ಹೆಚ್ಚು ಅನುಕೂಲಕರವಾಗಿರುತ್ತೆ. ವೃತ್ತಿ ಜೀವನದಲ್ಲಿ ಗಮನಾರ್ಹ ಲಾಭಗಳು ಕೂಡ ಸಾಧ್ಯವಾಗುತ್ತೆ. ನೀವು ಕೆಲಸ ಮಾಡ್ತಾ ಇರುವ ಯೋಜನೆ ಗಮನಾರ್ಹ ಪ್ರಶಂಸೆಯನ್ನು ಪಡೆಯುತ್ತೆ. ನಿಮ್ಮ ಮೇಲಾಧಿಕಾರಿಗಳು ಮತ್ತು ನಿಮ್ಮ ಮೇಲೆ ಇರುವಂತಹ ಯಾರಾದರೂ ಅಧಿಕಾರಿಗಳಿದ್ರೆ ಅವರು ನಿಮಗೆ ನಿಮ್ಮ ಕೆಲಸದಿಂದ ಸಂತೋಷ ಪಡ್ತಾರೆ. ಇದು ಮುಂದಿನ ದಿನಗಳಲ್ಲಿ ನಿಮಗೆ ಬಡ್ತಿ ಅಥವಾ ಸಂಬಳ ಹೆಚ್ಚಳಕ್ಕೆ ಕಾರಣವಾಗುತ್ತೆ. ಹೊಸ ಉದ್ಯೋಗ ಅವಕಾಶಗಳು ಕೂಡ ನಿಮಗೆ ಹುಡುಕಿಕೊಂಡು ಬರುತ್ತೆ. ಮಿಥುನ ರಾಶಿಯವರಿಗೆ ವ್ಯವಹಾರದಲ್ಲಿ ಲಾಭಗಳು ಕೂಡ ಗೋಚರವಾಗ್ತವೆ. ಇನ್ನು ಕನ್ಯಾ ರಾಶಿ. ಬುಧ ಮತ್ತು ಶನಿಯ ನವಪಂಚಮ ರಾಜಯೋಗ
ಈ ಕನ್ಯಾ ರಾಶಿಯಲ್ಲಿ ಜನಿಸಿದವರಿಗೆ ಶುಭಕರವಾಗಿರುತ್ತೆ. ಬುಧ ಗ್ರಹವು ಅವರ ಜಾತಕದಲ್ಲಿ ಅಂದ್ರೆ ಕನ್ಯಾ ರಾಶಿಯವರ ಜಾತಕದಲ್ಲಿ ಎರಡನೇ ಮನೆಯಲ್ಲಿ ಮತ್ತು ಶನಿಯು ಏಳನೇ ಮನೆಯಲ್ಲಿ ಇರ್ತಾನೆ. ವ್ಯವಹಾರವು ಹೊಸ ದಿಕ್ಕನ್ನ ಕಂಡುಕೊಳ್ಳುತ್ತೆ. ನಿಮ್ಮ ಸ್ಥಗಿತಗೊಂಡಂತಹ ಜೀವನ ಸಾಮಾನ್ಯ ಸ್ಥಿತಿಗೆ ಮರಳುತ್ತೆ. ಆರ್ಥಿಕ ಪರಿಸ್ಥಿತಿಗಳು ಉತ್ತಮವಾಗಿರ್ತವೆ. ದೈನಂದಿನ ಆದಾಯಕ್ಕೆ ಇರುವ ಅಡೆತಡೆಗಳೆಲ್ಲವೂ ಕೂಡ ದೂರವಾಗುತ್ತೆ. ಚೆನ್ನಾಗಿ ಆದಾಯ ಬರುತ್ತೆ. ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ಕೊನೆಗೊಳ್ತವೆ. ಇದಲ್ಲದೆ ಮದುವೆಯಲ್ಲಿ ವಿಳಂಬವನ್ನು ಅನುಭವಿಸ್ತಾ ಇರುವಂಥವರು ಕೂಡ ಮದುವೆಗೂ ಶುಭ ಕಾಲ ಕೂಡಿ ಬರುತ್ತೆ ಅವಿವಾಹಿತರಿಗೆ. ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಯೋಜನಗಳು ಕೂಡ ಸಿಗ್ತವೆ ಕನ್ಯರಾಶಿಯವರಿಗೆ. ಹೊಸ ಉದ್ಯೋಗವನ್ನ ಪಡೆಯುವಲ್ಲಿ ವಿಳಂಬ ಏನಾಗ್ತಾ ಇದೆ ಇಷ್ಟರವರೆಗೆ ನಿಮ್ಗೆ ಎಲ್ಲವೂ ಕೂಡ ಲೇಟ್ ಲೇಟ್ ಆಗ್ತಾ ಇದೆ, ಅದೆಲ್ಲವೂ ಕೂಡ ಕೊನೆಗೊಂಡು ಒಂದು ಒಳ್ಳೆ ಕಡೆ ಉದ್ಯೋಗವನ್ನ ಕೂಡ ನೀವು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಅದೃಷ್ಟ ನಿಮಗೆ ಜೊತೆಗೆ ಇರುತ್ತೆ. ನೀವು ಸಂದರ್ಶನದಲ್ಲಿ ಯಶಸ್ವಿ ಆಗ್ತೀರಿ, ಯಾವ್ದಾದ್ರು ಇಂಟರ್ವ್ಯೂಗೆ ಹೋದ್ರೆ ಅದರಲ್ಲೂ ಕೂಡ ಪಾಸ್ ಆಗ್ತೀರಿ. ನಿಮ್ಮ ಮಾತುಗಳು ಬದಲಾಗ್ತವೆ. ಇದು ನಿಮ್ಮ ಸಂವಹನ ಕೌಶಲ್ಯವನ್ನ ಸುಧಾರಿಸುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯ ಲಗ್ನದ ಮನೆಯಲ್ಲಿ ಶನಿಯು ನೆಲೆಸ್ತಾನೆ ಮತ್ತು ಬುಧನು ಎಂಟನೇ ಮನೆಯಲ್ಲಿ ನೆಲೆಸ್ತಾನೆ. ಪರಿಣಾಮವಾಗಿ ಈ ಎರಡೂ ಗ್ರಹಗಳ ಸಂಯೋಗದಿಂದ ರೂಪುಗೊಂಡ ನವಪಂಚಮ ರಾಜಯೋಗ ಈ ರಾಶಿಯ ಜನರಿಗೆ ಅಂದ್ರೆ ಮೀನರಾಶಿಯ ಜನರಿಗೆ ಅದೃಷ್ಟವನ್ನು ತರುತ್ತೆ. ಆದಾಯ ವೇಗವಾಗಿ ಹೆಚ್ಚಾಗತ್ತೆ. ಉದ್ಯೋಗಗಳನ್ನು ಬದಲಾಯಿಸೋದಕ್ಕೆ ಅಥವಾ ಹೊಸದನ್ನ ಹೊಸ ಉದ್ಯೋಗಕ್ಕೆ ಸೇರ್ಕೊಳ್ಳೋದಕ್ಕೆ, ಹೊಸದನ್ನ ಮಾಡೋದಕ್ಕೆ ಈ ಮೀನರಾಶಿಯವರಿಗೆ ಇದು ಒಳ್ಳೆ ಕಾಲ ಅಂತ ಹೇಳಬಹುದು. ಅನಗತ್ಯ ವೆಚ್ಚಗಳನ್ನ ನೀವು ತಪ್ಪಿಸ್ಬೇಕಾಗತ್ತೆ. ಸ್ವಲ್ಪ ಖರ್ಚಿರುತ್ತೆ, ಆದ್ರೆ ಅದನ್ನ ನೋಡ್ಕೊಂಡು ಖರ್ಚು ಮಾಡೋದು ಒಳ್ಳೇದು. ಸಾಮಾಜಿಕ ಗೌರವ ನಿಮಗೆ ಹೆಚ್ಚಾಗತ್ತೆ ಮೀನರಾಶಿಯವರಿಗೆ. ಮಾನಸಿಕ ಒತ್ತಡ ನಿವಾರಣೆಯಾಗತ್ತೆ. ದೀರ್ಘಕಾಲದ ನಿರಾಶೆ, ಆಯಾಸ ಮತ್ತು ದುಃಖದ ಭಾವನೆಗಳು ಎಲ್ಲವೂ ಕೂಡ ನಿವಾರಣೆಯಾಗತ್ತೆ. ಒಡ ಹುಟ್ಟಿದವರು ಮತ್ತು ಸ್ನೇಹಿತರಿಂದ ಪೂರ್ಣ ಬೆಂಬಲ ನಿಮಗೆ ಸಿಗುತ್ತೆ. ಎಲ್ಲ ಕೆಲಸದಲ್ಲೂ ನಿಮಗೆ ಒಡ ಹುಟ್ಟಿದವರು, ಸ್ನೇಹಿತರು ನಿಮಗೆ ಬೆಂಬಲ ಕೊಡ್ತಾರೆ, ಜೊತೆಗೆ ನಿಲ್ತಾರೆ. ಜೀವನದಲ್ಲಿ ಸಕಾರಾತ್ಮಕ ಪ್ರಭಾವಗಳು, ಪಾಸಿಟಿವ್ ಪ್ರಭಾವಗಳು ಕಂಡು ಬರ್ತವೆ. ಆತ್ಮವಿಶ್ವಾಸ ಮತ್ತು ಧೈರ್ಯ ವೇಗವಾಗಿ ಹೆಚ್ಚಾಗತ್ತೆ. ಎಲ್ಲವನ್ನ ಕೂಡ ಸಾಧಿಸ್ತೀನಿ ಅನ್ನುವಂತಹ ಛಲ ಈ ಮೀನರಾಶಿಯವರಲ್ಲಿ ಬರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.